ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಬುಧವಾರ. ಇವತ್ತು ಅಮ್ಮನ ಆಸ್ಪತ್ರೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆರೂವರೆ ಅಷ್ಟರಲ್ಲಿ ಆಲ್ರೆಡಿ ನಾವು ಬಸ್ ಸ್ಟ್ಯಾಂಡ್ನಲ್ಲಿ ಇದ್ದೀವಿ. ಆರು ಮುಕ್ಕಾಲು ಅಥವಾ ಏಳು ಗಂಟೆಗೆ ಬಸ್ ಬರುತ್ತೆ. ನಮ್ಮ ಊರಿಗೆ ಫಸ್ಟ್ ಬಸ್ ಇರೋದು ಅದೇನೆ. ಅದೇ ಬಸ್ಸಿಗೆ ಹೋಗೋಣ ಅಂತ ಹೇಳಿ ನಾವು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ನಾನು ಊರಿಂದ ಶ್ರೀರಂಗಪಟ್ಟಣಕ್ಕೆ ಬಸ್ಸಲ್ಲಿ ಹೋಗುವಾಗ ಒಂದು ಹುಡುಗಿ ಬುಕ್ ತೊಗೊಂಡು ಓದ್ತಿದ್ಲು. ನಂಗೆ ಓದೋ ಮಕ್ಕಳು ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಸುಮ್ಮನೆ ವೀಡಿಯೋ ಮಾಡಿಕೊಂಡೆ. ಇದು ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ಹೋಗ್ತಿರೋ ಬಸ್ಸು. ಇಲ್ಲಿ ತುಂಬಾ ರಶ್ ಇತ್ತು. ಬೆಳಗ್ಗೆ ಬೆಳಗ್ಗೆ ಆಗಿದ್ದರೂ ತುಂಬಾ ರಶ್ ಇತ್ತು. ಪಾಪ ವಯಸ್ಸಾದವರೆಲ್ಲ ಸೀಟ್ ಇಲ್ಲದೆ ನಿಂತಿದ್ರು. ಇನ್ನು ಮಿಕ್ದವರೆಲ್ಲ ಚಿಕ್ಕ ವಯಸ್ಸಿನವರೆಲ್ಲ ಕೂತಿದ್ರು, ವಯಸ್ಸಾದವರೆಲ್ಲ ನಿಂತಿದ್ರು. ಸಮಯ ಏನೂ ಮಾಡೋಕ್ಕಾಗಲ್ಲ. ಬೆಳಗ್ಗೆ ಬೆಳಿಗ್ಗೆ ಹೋಗ್ತಿರೋದ್ರಿಂದ ಮನೆಯಲ್ಲಿ ಏನೂ ತಿಂಡಿ ಮಾಡ್ಕೊಂಡು ಬರಲಿಲ್ಲ. ಉಪ್ಪು ಸಾಂಬಾರು ಮಾಡಿಟ್ಟು ಬಂದೆ ಮಕ್ಕಳಿಗೆ ಮತ್ತು ನನ್ನ ಹಸ್ಬೆಂಡ್ಗೆ ಅಂತ. ನಾನು ಬೇಗ ಹೋಗಿ ಬಿಲ್ ಮಾಡಿಸ್ಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಅಮ್ಮ ನಿಧಾನವಾಗಿ ಬರ್ತಿದ್ದಾರೆ. ಅಮ್ಮಂಗೆ ನಿಧಾನವಾಗಿ ಬನ್ನಿ ಅಂತ ಹೇಳಿ ನಾನು ಹೋಗ್ತಾ ಇದ್ದೀನಿ. ಇಲ್ಲಿ ನರ್ಸಸ್ ಎಲ್ಲ ಎಲ್ಲರೂ ಗುಂಪಾಗಿ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ. ನಾನು ಲಾಸ್ಟ್ ಟೈಮ್ ಹೋದಾಗ ನಿಮಗೆ ಕ್ಯೂ ತೋರಿಸಿದ್ದೆ, ಅಂದರೆ ಜನಗಳು ನಿಂತಿರೋ ಕ್ಯೂನ. ಅದು ತುಂಬಾ ಕಡಿಮೆ ಜನ ಇದ್ದರು. ನಾವಿಷ್ಟು ಬೇಗ ಹೋಗಿದ್ದೀವಿ, ಆದರೂ ಇಷ್ಟೊಂದು ಜನ ಇದ್ದಾರೆ. ಇವತ್ತು ಬುಧವಾರ ಆಗಿರೋದ್ರಿಂದ ಸ್ಪೆಷಲಿಸ್ಟ್ ಎಲ್ಲ ಇವತ್ತೇ ಬರ್ತಾರಂತೆ. ಅವ್ರಿಗೆಲ್ಲ ಬಿಲ್ ಮಾಡಿಸೋದಕ್ಕೆ ಅಂತ ಹೇಳಿ ಹೀಗೆ ನಿಂತಿದ್ದಾರೆ. ಐದು ಗಂಟೆ ರಾತ್ರಿಯಿಂದನೇ ಬಂದು ಕಾಯ್ಕೊಂಡಿದ್ದಾರಂತೆ ಇಲ್ಲಿ ಹತ್ತಿರ ಇರೋರು. ಕೆಲವರು ರಾತ್ರಿನೇ ಬಂದು ಮಲ್ಕೊತಾರಂತೆ ಇಲ್ಲೇ. ನಮಗೆ ಇದೆಲ್ಲ ಗೊತ್ತಿಲ್ಲ. ಏಳುವರೆ ಅಷ್ಟರಲ್ಲಿ ಬನ್ನಿ ಅಂತ ಹೇಳಿದರು. ಸೊ ಏಳುವರೆ ಅಷ್ಟರಲ್ಲಿ ಬಂದ್ವಿ. ನಾವು ತೋರಿಸ್ಬೇಕಾಗಿರೋ ಡಾಕ್ಟರ್ ಹೆಸರು ಸಂತೋಷ್ ಅಂತ. ಅವರು ಬುಧವಾರ ಮಾತ್ರ ಬರೋದು ಇಲ್ಲಿಗೆ. ನಾವು ಸ್ವಲ್ಪ ಬೇಗ ಹೋಗಿದ್ರೆ ಬೇಗ ನಮಗೆ ಟೋಕನ್ ಸಿಗ್ತಿತ್ತು. ನಾವು ಇಷ್ಟು ಲೇಟಾಗಿ ಹೋಗಿರೋದ್ರಿಂದ ನಮಗೆ ಅವ್ರದ್ದು ಟೋಕನೇ ಸಿಗ್ತಿರ್ಲಿಲ್ಲ. ನಮ್ಮ ಪರಿಚಯದವರೊಬ್ಬರು ತಡ್ಗೋಡಿ ಅಂದರೆ ನಮ್ಮ ಅಜ್ಜಿ ಊರಿನವರೊಬ್ಬರು ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಸೊ ಅವ್ರ ಕಡೆಯಿಂದ ಮಧ್ಯ ಯಾರನ್ನೂ ನಿಲ್ಲಿಸಿದ್ರು. ಸೊ ನಾವು ಹೋಗಿ ಟೋಕನ್ ತೊಗೊಂಡ್ವಿ. ಹಾಗೂ ಹೀಗೂ ನಲ್ವತ್ತೇಳನೇ ನಂಬರ್ ನಮ್ಮದು ಟೋಕನ್ನು. ನಿಜವಾಗ್ಲೂ ಇಷ್ಟೊಂದು ಲೇಟ್ ಆಗುತ್ತೆ ಅಂತ ನಮಗೆ ಗೊತ್ತಿಲ್ಲ. ಡಾಕ್ಟರ್ ಇವತ್ತು ಬಂದಿದ್ದೆ ಹನ್ನೊಂದು ಗಂಟೆ ಆಗಿತ್ತು. ನಾವು ಹೋಗಿ ಕಾಯ್ಕೊಂಡು ಕೂತ್ಕೊಂಡ್ವಿ. ಆದರೆ ನಮ್ಮನ್ನು ಈಗ ಇಲ್ಲಿ ಕೂರೋದಕ್ಕೆ ಬಿಡಲಿಲ್ಲ. ಒಂದರಿಂದ ಹತ್ತನೇ ನಂಬರ್ ಮಾತ್ರ ಇಲ್ಲಿ ಬೆಂಚ್ ಮೇಲೆ ಕೂತ್ಕೊಳ್ಳಿ, ನೀವೆಲ್ಲ ಹೋಗಿ ಅಲ್ಲಿ ಕಾಯಿರಿ ಅಂತ ಬೇರೆ ಕಡೆ ಕಳಿಸಿದ್ರು. ಸೊ ನಾವು ಹೋಗಿ ಅಲ್ಲಿ ಕೂತ್ಕೊಂಡ್ವಿ. ಇವತ್ತಂತೂ ತುಂಬಾ ರಶ್ ಇತ್ತು. ಪಾಪ ಅಲ್ಲಿ ನಿಂತಿರೋದೆಲ್ಲ ಬಿ ಪಿ ಚೆಕಪ್ ಮಾಡಿಸೋದಕ್ಕೆ ಅಂತ ಹೇಳಿ. ನಾನು ನಿಮಗೆ ನನ್ನ ಫೈಲ್ನಲ್ಲಿ, ಅಮ್ಮನ ಫೈಲ್ ಇದು, ಆಸ್ಪತ್ರೆನ ಹಾಗೆ ಒಂದು ಸಲ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಆಸ್ಪತ್ರೆ ಅಂತೂ. ಇದು ನೋಡಿದ್ದು ಊಟಕ್ಕೆ ಅಂತ ಟೇಬಲ್ಸ್ ಇಟ್ಟಿರೋದು. ಇಲ್ಲಿ ಯೆಲ್ಲೋ ಕಲರ್ ಚೇರ್ಸ್ ಇದೆಯಲ್ಲ ಅದು. ಆದರೂ ಆಸ್ಪತ್ರೆ ಖರ್ಚನ್ನು ನಮ್ಮ ಕೈಲಿ, ನಮ್ಮಂಥವ್ರ ಕೈಯಲ್ಲಿ ಭರಿಸೋದು ತುಂಬಾ ಕಷ್ಟ ಆಗುತ್ತೆ. ಇವತ್ತು ಐದು ಸಾವಿರ ರೂಪಾಯಿ ಮೇಲಾಯಿತು ಪೂರ್ತಿ ಎಲ್ಲ ಖರ್ಚು. ಇದು ಅಮ್ಮಂಗೆ ಇ ಸಿ ಜಿ ಮಾಡಿಸಿರೋದು. ಯಾರೋ ಐವತ್ತೊಂಬತ್ತು ವರ್ಷ ಅಂತ ಬರ್ಸ್ಬಿಟ್ಟಿದ್ದಾರೆ. ಅಂದರೆ ನಾನು ಊರಿನವ್ರ ಪರಿಚಯ ಅಂದ್ನಲ್ಲ ಅವರು. ಒನ್ ಫಾರ್ಟಿ ಬೈ ಸೆವೆಂಟಿ ಇದೆ, ಸ್ವಲ್ಪ ಬಿ ಪಿ ಕಮ್ಮಿನೇ ಇದೆ.
ನಾನು ಮೊದಲೇ ಹೇಳ್ದಾಗೆ ಸಂತೋಷ್ ಡಾಕ್ಟರ್ ರೂಮ್ ನಂಬರ್ ಒಂದು, ನಮ್ಮ ಟೋಕನ್ ಸಿಕ್ಕಿದ್ದು ನಲವತ್ತೇಳು. ನಾವು ಹೋಗಿ ಅಲ್ಲೇ ಚೇರ್ ಮೇಲೆ ಕುತ್ಕೊಂಡ್ವಿ, ಕಾಯ್ತಾ ಇದ್ವಿ. ಅಲ್ಲಿ ಕಾಫಿ ಬರುತ್ತೆ ಅಂತ ಗೊತ್ತಿಲ್ಲ, ಕಾಫಿ, ಟೀ ಮತ್ತು ಬಿಸ್ಕೆಟ್ಸು, ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಬಂದರು. ನಾವು ಬೆಳಿಗ್ಗೆ ಬೇಗ ಹೋಗಿದ್ರಿಂದ ಹಾಲನ್ನು ಸಹ ಕುಡ್ದಿರಲಿಲ್ಲ. ಅಮ್ಮನ ಕೇಳಿದೆ ಕಾಫಿ ತಂದ್ಕೊಡ್ಲಾ ಅಂತ, ಹ್ಞೂ ಕಾಫಿ ತಂದ್ಕೊಡು ಅಂತ ಹೇಳಿದ್ರು. ಹೋಗಿ ನಾನು ಎರಡು ಕಾಫಿ ತಂದೆ. ಎರಡು ಕಾಫಿ ತೊಗೊಂಡ್ರೆ ನಾನು ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದಕ್ಕೆ ಅವರು ಚೇಂಜ್ ಇಲ್ಲ ಅಂತ ಹೇಳಿದ್ರು. ಅಟ್ಲೀಸ್ಟ್ ಐವತ್ತು ರೂಪಾಯಿ ಏನಾದರೂ ತೊಗೊಳ್ಳಿ, ಇನ್ನು ಮಿಕ್ಕಿದ ಐವತ್ತು ರೂಪಾಯಿ ಕೊಡ್ತೀನಂದರು. ಅಲ್ಲಿ ನನಗೆ ಕಡಲೆಕಾಯಿ ಬೀಜ ತುಂಬ ಇಷ್ಟ, ಆದರೆ ಬೆಳಗ್ಗೆ ಬೆಳಗ್ಗೆ ತಿನ್ನೋದಕ್ಕಾಗಲ್ಲ ಅಂತ ಹೇಳಿ ಮಕ್ಕಳಿಗಾಗತ್ತೆ ಅಂತ ಹೇಳಿ ನಾಲ್ಕು ಕಡಲೆ ಮಿಠಾಯಿ ತೊಗೊಂಡೆ, ಒಂದು ಗುಡ್ಡೆ ಬಿಸ್ಕೆಟ್ ತೊಗೊಂಡೆ. ಐವತ್ತು ರೂಪಾಯಿ ಕರೆಕ್ಟಾಗಿ ಆಯಿತು. ನನಗೆ ಕಾಫಿ ಅಥವಾ ಟೀ ಅಥವಾ ಹಾಲು ಯಾವುದಕ್ಕಾದರೂ ಬಿಸ್ಕೆಟ್ನ ಡಿಪ್ ಮಾಡ್ಕೊಂಡು ತಿನ್ನೋದು ತುಂಬ ಇಷ್ಟ ಆಗುತ್ತೆ. ಸೊ ತಿಂದೆ. ಎಲ್ಲ ತಿಂದಾದಮೇಲೆ ಎಲ್ಲ ವೇಸ್ಟನ್ನು ತೊಗೊಂಡೋಗಿ ಡಸ್ಟ್ಬಿನ್ಗೆ ಹಾಕಬೇಕು, ತೊಗೊಂಡೋಗಿ ಹಾಕಿದೆ. ಆಸ್ಪತ್ರೆ ಅಂತೂ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಬಿಲ್ಡಿಂಗ್ಸ್ ಮಧ್ಯ ಮಧ್ಯ ಈ ಥರ ಶೀಟ್ ಹಾಕಿದ್ದಾರೆ ಮೇಲ್ಗಡೆ, ತುಂಬ ಬೆಳಕು ಬರಲಿ ಅಂತ ಹೇಳಿ. ಎಲ್ಲ ಕಡೆ ಫ್ಯಾನ್ಸ್ ಹಾಕಿದ್ದಾರೆ. ನಾನು ಮೊದಲೇ ಹೇಳ್ದಾಗೆ, ಅಂದರೆ ಲಾಸ್ಟ್ ವೀಡಿಯೋದಲ್ಲಿ ಆಲ್ರೆಡಿ ತೋರಿಸಿದ್ದೆ ನಿಮಗೆ, ತುಂಬ ಕಡೆ ಅಕ್ವೇರಿಯಮ್ಸ್ ಇಟ್ಟಿದ್ದಾರೆ ಮತ್ತು ಟಿ ವಿ ಕೂಡ ಇಟ್ಟಿದ್ದಾರೆ. ನಾನೇನು ಯಾವುದು ಸೀರಿಯಲ್ ನೋಡಲ್ಲ, ಯಾವುದೋ ಒಂದು ಸೀರಿಯಲ್ ನಡೀತಾ ಇದೆ, ನಿಮಗೆ ಗೊತ್ತಾಗ್ಬೋದು ಇದು ಯಾವ ಸೀರಿಯಲ್ ಅಂತ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಂಗೆ ಟಿ ವಿ ನೋಡೋ ಅಭ್ಯಾಸ ಇಲ್ಲ. ಅಲ್ಲಿ ಡಾಕ್ಟರ್ ಹತ್ರ ಹೋಗುವಾಗ ಮಾಸ್ಕ್ ಬೇಕೇ ಬೇಕು ಅಂತ ಹೇಳಿದ್ರು. ನಾನು ತಗೊಂಡು ಹೋಗಿದ್ದೆ, ಅಮ್ಮ ತಂದಿರಲಿಲ್ಲ. ಪಕ್ಕ ಅವ್ರ ಅಪ್ಪಂಗೆ ಯಾರೋ ಅವ್ರ ಮಗ ತೊಗೊಂಡು ಬರೋಕ್ಕೆ ಹೋಗ್ತಿದ್ರು, ಇಪ್ಪತ್ತು ರೂಪಾಯಿ ಕೊಟ್ಟೆ, ಇವ್ರ ಮಗನೇ. ನಾನು ಪಾಪ ಅವ್ರು ತಂದು ಕೊಟ್ಟರು ನನಗೆ. ಡಾಕ್ಟರ್ ನಮ್ಮನ್ನು ನೋಡುವಷ್ಟರಲ್ಲಿ ಲೇಟಾಗುತ್ತೆ ಅಂತ ಹೇಳಿ ತಿಂಡಿ ತಿನ್ಕೊಂಡು ಬರೋಣ ಅಂತ ಹೋದ್ವಿ. ಅಲ್ಲೇ ಹಿಂದೆ ಫುಡ್ ಕೋರ್ಟ್ ಇದೆ. ನಾವು ಎಲ್ಲಿಗೆ ಹೋಗಬೇಕು ಅಂದರೂ ತುಂಬ ಚೆನ್ನಾಗಲ್ಲಿ ಅಡ್ರೆಸ್ ಮಾಡಿದ್ದಾರೆ. ಅಲ್ಲಿ ಗೋಡೆ ಮೇಲೆಲ್ಲ ಲೀಸ್ಟ್ ಹಾಕಿದ್ದಾರೆ, ಈ ಕಡೆ ಹೋದರೆ ಇದು ಸಿಗುತ್ತೆ, ಈ ಕಡೆ ಹೋದರೆ ಇದು ಸಿಗುತ್ತೆ ಅಂತ ಬೋರ್ಡ್ ಹಾಕಿದ್ದಾರೆ. ನನಗೆ ಮೊದಲೇ ಹೊರಗಡೆ ಊಟ ಇಷ್ಟ ಆಗಲ್ಲ, ಅದರಲ್ಲೂ ಆಸ್ಪತ್ರೆ ಕ್ಯಾಂಟೀನ್ಗಳಲ್ಲಂತೂ ನನಗಿಷ್ಟ ಆಗಲ್ಲ ಪರ್ಸ್ನಲಾಗಿ. ಕೊನೆಗೆ ಏನು ತೊಗೊಳ್ಳೋದು ಅಂತ ಯೋಚನೆ ಮಾಡಿದ್ವಿ. ಅಲ್ಲಿ ಶಾವಿಗೆ ಬಾತು, ಅವಲಕ್ಕಿ ಉಪ್ಪಿಟ್ಟು, ಬಿಸಿಬೇಳೆ ಬಾತೆಲ್ಲ ಇತ್ತು. ನಾವು ಅಮ್ಮ ಮಸಾಲೆ ದೋಸೆ ತೊಗೊಂಡು ಬಾ ಅಂತ ಹೇಳಿದ್ರು. ಮಸಾಲೆ ದೋಸೆ ಇನ್ನೂ ಇರಲಿಲ್ಲ, ಈ ಅಂದರೆ ಇನ್ನೂ ಮಸಾಲೆ ದೋಸೆ ರೆಡಿ ಆಗ್ತಿರ್ಲಿಲ್ಲ. ಆಮೇಲೆ ಮಧ್ಯಾಹ್ನದ ಮೇಲೆ ಇತ್ತು. ಅಲ್ಲಿ ರವೆ ಆನಿಯನ್ ಮಸಾಲೆ ದೋಸೆ ಇತ್ತು. ಸೊ ಚೆನ್ನಾಗಿರುತ್ತೆ ಅಂದ್ಕೊಂಡು ನಾನು ತೊಗೊಂಡು ಬಂದೆ. ಐವತ್ತೈವತ್ತು ರೂಪಾಯಿ ಎರಡಕ್ಕೆ, ಸೊ ನೂರು ರೂಪಾಯಿ ಕೊಟ್ಟು ತೊಗೊಂಡು ಬಂದೆ. ಆಲೂಗಡ್ಡೆ ಪಲ್ಯ ಸ್ವಲ್ಪ ಉಪ್ಪು ಮಾಡಿಬಿಟ್ಟಿದ್ರು, ಮತ್ತು ಜಾಸ್ತಿ ಜೀರಿಗೆ ಹಾಕ್ಬಿಟ್ಟಿದ್ರು. ನನಗೆ ಸ್ವಲ್ಪ ಜೀರಿಗೆ ಫ್ಲೇವರ್ ಅಷ್ಟು ಇಷ್ಟ ಆಗಲ್ಲ. ಹಾಗೂ ಹೀಗೂ ವೇಸ್ಟ್ ಆಗುತ್ತಲ್ಲ ಅಂತ ಹೇಳಿ ನಾನು ಅಮ್ಮ ಇಬ್ಬರು ಕಷ್ಟಪಟ್ಟು ತಿಂದ್ವಿ. ನಾನೆಲ್ಲೋ ಅಮ್ಮಂಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡೆ, ಅಮ್ಮಂಗೂ ಇಷ್ಟ ಆಗಿರಲಿಲ್ವಂತೆ. ಅವ್ರ ಮುಂದೆ ನನಗೆ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಬೇಜಾರಾಗ್ತಾರೆ ಅಂತ ಹೇಳಿ ನಾನು ಏನೂ ಹೇಳಲಿಲ್ಲ. ಮನೆಗೆ ಬಂದಮೇಲೆ ಹೇಳ್ತಿದ್ರು ನನಗೆ ಇಷ್ಟ ಆಗಲಿಲ್ಲ ಅಂತ. ಅಲ್ಲಿಂದ ಬಂದು ಮತ್ತೆ ಚೇರ್ ಮೇಲೆ ಕೂತ್ಕೊಂಡ್ವಿ. ತುಂಬ ಹೊತ್ತು ಅಂದರೆ ತುಂಬ ಹೊತ್ತು ಕಾಯ್ತಿದ್ವಿ. ನಾನಂತೂ ಮಲ್ಕೊಂಡೆ, ಅಮ್ಮನೂ ಮಲ್ಕೊಂಡ್ರು.
ಮಲಗಿದ್ದು ಏಳುವಷ್ಟರಲ್ಲಿ ಮುಖದ ತುಂಬ ಬೆವರೆಲ್ಲ ಆಗಿತ್ತು. ಪಾಪ ಅಮ್ಮ ಮಲ್ಕೊಂಡೇ ಇದ್ದಾರೆ. ಆಮೇಲೆ ಏನು ಮಾಡೋದು ಅಂದ್ಕೊಂಡು ನಾನು ಲೈವ್ ಬಂದೆ, ನಿಮ್ಮ ಹತ್ರ ಮಾತಾಡಿದೆ. ಸ್ವಲ್ಪ ಜನ ಲೈವಲ್ಲಿ ಸಿಕ್ಕಿದ್ರಿ. ಅಮ್ಮಂಗಂತೂ ತುಂಬ ಸುಸ್ತಾಗಿತ್ತು, ಅಲ್ಲೇ ಬೆಂಚ್ ಮೇಲೆ ಮಲ್ಕೊಂಡ್ರು. ಅಮ್ಮ ಮಾತ್ರ ಅಲ್ಲ, ತುಂಬ ಜನ ಪಾಪ ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲಲ್ಲೇ ಮಲಗಿದ್ರು. ಇಲ್ಲಿ ಚಾರ್ಜ್ ಹಾಕೊಳ್ಳೋ ವ್ಯವಸ್ಥೆ ಇದೆ ಅಂತ ಹೇಳಿದರೆ ನಾನು ಚಾರ್ಜರ್ ತೊಗೊಂಡು ಹೋಗ್ತಿದ್ದೆ. ಪಾಪ ನನ್ನ ಫೋನ್ಗೆ ಸಖತ್ ಹಿಂಸೆ ಕೊಟ್ಟು ಕೊಟ್ಟು ನನ್ನ ಫೋನಲ್ಲಿ ಬ್ಯಾಟ್ರಿ ಉಳ್ಕೊಳ್ಳೋದೇ ಇಲ್ಲ, ಬೇಗ ಚಾರ್ಜೆಲ್ಲ ಖಾಲಿ ಆಗಿಬಿಡುತ್ತೆ. ಇದಿರುತ್ತೆ ಅಂತ ನನಗೆ ಗೊತ್ತಿಲ್ಲ, ಅಲ್ಲಿ ಪಿನ್ಗಳಿರುತ್ತೆ ಚಾರ್ಜರ್ ಹಾಕ್ಕೊಳ್ಳೋಕ್ಕೆ ಅಂತ ಇರಲಿ ಗೊತ್ತಿರಲಿಲ್ಲ. ಸೊ ನಾನು ತೊಗೊಂಡು ಹೋಗಿರಲಿಲ್ಲ. ನಲ್ವತ್ತರಿಂದ ಐವತ್ತು ನಂಬರ್ ಇರೋರು ಯಾರ್ಯಾರಿದ್ದೀರಾ ಬನ್ನಿ ಅಂತ ಹೇಳಿದ್ರು. ಆವಾಗ ಹೋಗಿ ನಾನೇ ನಿಂತ್ಕೊಂಡೆ. ಅಮ್ಮ ಪಾಪ ಚೇರ್ ಮೇಲೆ ಕೂತಿರಲಿ, ಆಮೇಲೆ ಅಮ್ಮನ ಕರೆಯೋಣ ಅಂತ ನಾನೇ ಹೋಗಿ ಅಲ್ಲಿ ಕೂತ್ಕೊಂಡೆ. ತುಂಬ ಜನ ಪಾಪ ಅಲ್ಲಿ ಜಾಗ ಇಲ್ಲದೆ ಕೆಳಗಡೆನೇ ಕೂತ್ಕೊಂಡಿದ್ರು. ಎಷ್ಟೋ ಜನ ಪಾಪ ಮಲ್ಕೊಂಡಿದ್ರು. ಅಮ್ಮನ ಸರದಿ ಬಂತು, ಹೋಗಿ ತೋರಿಸ್ಕೊಂಡು ಬಂದೆ. ಅವರು ಐದಾರು ಥರ ಟೆಸ್ಟ್ ಬರೆದ್ರು, ಎಕೋ ಬರೆದ್ರು, ಮತ್ತು ಬ್ಲಡ್ ಟೆಸ್ಟ್ ಎಲ್ಲ ಬರೆದ್ರು, ಮತ್ತು ಸಿ ಟಿ ಥೊರಾಕ್ಸ್ ಅಂತ ಹೇಳಿ ಸಿ ಟಿ ಸ್ಕ್ಯಾನ್ ಬರೆದ್ರು. ನಾವು ಅಷ್ಟೊಂದು ಅಮೌಂಟ್ ತೊಗೊಂಡು ಹೋಗಿರಲಿಲ್ಲ. ಸದ್ಯಕ್ಕೆ ಅಲ್ಲೇ ಎ ಟಿ ಎಮ್ ಇತ್ತು. ಅಲ್ಲಿ ಸ್ಕ್ಯಾನ್ ಮತ್ತು ಕಾರ್ಡೆಲ್ಲ ಕೊಟ್ಟರೆ ಅದು ಯೂಸ್ ಮಾಡಲ್ಲ ಅವರು, ಅಮೌಂಟೇ ಕೊಡಬೇಕು, ಎಲ್ಲ ಕಡೆ ಕ್ಯಾಶೇ ಕೊಡಬೇಕು. ಸೊ ಎ ಟಿ ಎಮ್ ಇಟ್ಟಿದ್ದಾರೆ, ಹೋಗಿ ಎ ಟಿ ಎಮ್ಮಲ್ಲಿ ಡ್ರಾ ಮಾಡ್ಕೊಂಡು ಬಂದೆ. ನಾನು ಎಷ್ಟು ದುಡ್ಡು ಡ್ರಾ ಮಾಡಿದೆ ಅನ್ನೋದನ್ನು ನೀವೇ ಹೇಳಬೇಕು. ಅಮ್ಮಂಗೆ ತೋರ್ಸೋದಕ್ಕೆ ದುಡ್ಡು ಎಲ್ಲಿಂದ ಬಂತು, ನನ್ನ ಎ ಟಿ ಎಮ್ಗೆ ಅಂದರೆ ನನ್ನ ಫೋನ್ಪೇ ಮಾಡಿದ್ಯಾರು, ಅದನ್ನೆಲ್ಲ ಹೇಳ್ತೀನಿ, ಸಮಯ ಬರಲಿ. ಅಂದರೆ ಅಮ್ಮಂಗೆ ಟ್ರೀಟ್ಮೆಂಟ್ಗೆ ದುಡ್ಡು ಹೇಗೆ ಹೊಂದಿಸ್ತೆ ಅನ್ನೋದನ್ನು ನಾನು ಹೇಳ್ತೀನಿ. ಅದರದ್ದೇ ವೀಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅಮ್ಮನ ಜೀವನ ಹೀಗೆ ಹೇಗೆ ನಡೀತಿದೆ ಅಪ್ಪ ಹೋದ್ಮೇಲೆ ಅನ್ನೋದನ್ನು ಆದಷ್ಟು ಬೇಗ ಹೇಳ್ತೀನಿ. ನನ್ನ ಕೈಲಿ ಇವಾಗ ಎಷ್ಟು ದುಡ್ಡು ಇದೆ ಅನ್ನೋದನ್ನು ಯಾರಾದರೂ ಗೆಸ್ ಮಾಡೋದಾದರೆ ಮಾಡಿ. ನೆಕ್ಸ್ಟ್ ಎಕೋ ಮಾಡಿಸೋಣ ಅಂತ ಹೋದೆ. ಅಲ್ಲಿ ಇನ್ನೂರ ಎಪ್ಪತ್ತೊಂಬತ್ತರ ನಂಬರ್ ಇತ್ತು, ಈಗ ನೂರ ಇಪ್ಪತ್ತೈದನೇ ನಂಬರ್ ಹೋಗ್ತಿದ್ರು. ಸೊ ಅಷ್ಟರಲ್ಲಿ ನಾನು ಸಿ ಟಿ ಸ್ಕ್ಯಾನ್ ಮಾಡಿಸ್ಕೊಂಡು ಬರೋಣ ಅಂತ ಹೋದೆ. ಅಲ್ಲೂ ಕೂಡ ತುಂಬ ರಶ್ ಇತ್ತು. ಸಿ ಟಿ ಸ್ಕ್ಯಾನ್ ಆದಮೇಲೆ ಅಮ್ಮ ಕಾಫಿ ಕುಡಿಯೋಣ ಅಂತ ಹೇಳಿದ್ರು. ಯಾಕೋ ತುಂಬ ತಲೆನೋವ್ತಿದೆ ಅಂತ ಹೇಳಿದ್ರು. ಹೋಗಿ ಕಾಫಿ ಕುಡಿಯೋಣ ಅಂತ ಹೋದ್ವಿ. ಹೆವಿ ಡಿಕಾಕ್ಷನ್ ಹಾಕ್ಬಿಟ್ಟಿದ್ರು. ಕಾಫಿನೂ ಕೂಡ ಅಷ್ಟು ನಮ್ಗೆ ಇಷ್ಟ ಆಗಲಿಲ್ಲ. ಬೆಳಗ್ಗೆ ಬೆಳಗ್ಗೆ ನಾವು ಆಸ್ಪತ್ರೆಗೆ ಬಸ್ನಲ್ಲಿ ಹೋಗಿದ್ರಿಂದ ಅಮ್ಮಂಗೆ ತುಂಬಾ ತಲೆನೋವು ಬಂತು, ತುಂಬಾ ನರಳಾಡಿದ್ರು. ಆದರೂ ಆಸ್ಪತ್ರೆ ಸಹವಾಸ ಯಾರಿಗೂ ಬೇಡ. ನಮಗೆ ರಿಪೋರ್ಟ್ಸ್ ಎಲ್ಲ ಕೈ ಸೇರುವಷ್ಟರಲ್ಲಿ ಸಂಜೆ ಆರು ಗಂಟೆ ಆಗಿತ್ತು. ಆವಾಗ ಡಾಕ್ಟರ್ ಹೊರಟೋಗಿದ್ರು. ಅವ್ರು ಬರೋದು ನೆಕ್ಸ್ಟ್ ಬುಧವಾರನೇ. ನಾನು ಹಾಗೂ ವಿಸಿಟಿಂಗ್ ಕಾರ್ಡ್ ಈಸ್ಕೊಂಡೆ, ಅವ್ರು ಎಲ್ಲಿರ್ತಾರೋ ಅಲ್ಲಿಗೆ ಹೋಗಿ ತೋರಿಸೋಣ ಅಂತ. ಅವ್ರು ಶುಕ್ರವಾರ ಎಂಟೂವರೆ ರಾತ್ರಿಗೆ ಅಪಾಯಿಂಟ್ಮೆಂಟ್ ಕೊಟ್ಟರು. ಸೊ ನಾವು ವಾಪಸ್ ಬಂದ್ವಿ. ಇಲ್ಲಿ ಹೃದಯಾಘಾತವನ್ನು ತಡೆಗಟ್ಟೋದಕ್ಕೆ ಏನೇನು ಮಾಡಬೇಕು ಅನ್ನೋದಿದೆ. ಸೊ ಒಂದ್ಸಲಿ ಓದ್ಕೊಳ್ಳಿ, ಅನುಕೂಲ ಆಗುತ್ತೆ. ಇದು ಜಯದೇವ ಹೃದ್ರೋಗ ಆಸ್ಪತ್ರೆ. ನಾನು ಅವತ್ತು ಸರಿಯಾಗಿ ವೀಡಿಯೋ ಮಾಡ್ಕೊಂಡಿಲ್ಲ, ಅದಕ್ಕೆ ಮತ್ತೆ ಮಾಡಿಕೊಂಡೆ. ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಅಮ್ಮಂದು ಸಿ ಟಿ ರಿಪೋರ್ಟ್ ಬಂದಿದೆ, ಆದರೆ ಡಾಕ್ಟರ್ಗೆ ತೋರಿಸಿಲ್ಲ. ನೆಕ್ಸ್ಟ್ ಬುಧವಾರನೇ ತೋರಿಸ್ಬೇಕು. ರಾತ್ರಿ ಹೊತ್ತೆಲ್ಲ ನಮಗೆ ಹೋಗೋದಕ್ಕಾಗಲ್ಲ. ಸೊ ನೆಕ್ಸ್ಟ್ ಬುಧವಾರನೇ ಹೋಗೋಣ ಅಂತ ಹೇಳಿ ಎಮರ್ಜೆನ್ಸಿ ಡಾಕ್ಟರ್ಗೆ ತೋರಿಸ್ಕೊಂಡು ಬಂದೆ.
ಅವರು ಮತ್ಯಾವುದೋ ಪರೀಕ್ಷೆ ಮಾಡಬೇಕಾಗಿದೆ, ಅದನ್ನು ಆ ಡಾಕ್ಟರ್ ಕೈಲೇ ಬರ್ಸ್ಕೊಳ್ಳಿ ಅಂತ ಹೇಳಿದ್ರು. ಇದು ಗುರುವಾರ ದಿನದ ವ್ಲಾಗು, ಅಂದರೆ ನನ್ನ Birthday ದಿನದ ವ್ಲಾಗು. Birthday ಅಂತ ಏನೂ ಸ್ಪೆಷಲ್ ಇರಲಿಲ್ಲ. ಐಶು ಇವತ್ತು ಸಿ ಟಿ ಎಕ್ಸಾಮ್ ಬರೆಯೋದಕ್ಕೆ ಹೋಗ್ತಿದ್ದರಿಂದ ಅವಳಿಗೆ ಬೆಳಗ್ಗೆ ಬೆಳಗ್ಗೆ ತಿಂಡಿ ಮಾಡಿಕೊಡ್ಬೇಕಿತ್ತು. ಎಗ್ ರೈಸ್ ಮಾಡಿಕೊಟ್ಟೆ. ನಾನು ಗುರುವಾರ ತಿನ್ನಲ್ಲ, ಅವಳಿಗೆ ಮತ್ತು ಅವ್ರ ಅಪ್ಪಂಗಾಗತ್ತೆ ಅಂತ ಹೇಳಿ ಮಾಡಿಕೊಟ್ಟೆ. ಶಾರು ಕೂಡ ಮನೆಯಲ್ಲಿ ಇರಲಿಲ್ಲ, ಮಮ್ಮಿ ಮನೆಗೆ ಹೋಗಿದ್ಲು. ಅನ್ನವನ್ನು ಮಿಕ್ಸ್ ಮಾಡಿ ಇಲ್ಲಿಗೆ ಮತ್ತು ಅಲ್ಲಿಗೆ ಎರಡಕ್ಕೂ ಹಾಕಿದೆ. ಇವತ್ತು ನನ್ನ Birthday ಅಂತ ನಾನು ಎಲ್ಲೂ ಪ್ಲ್ಯಾನ್ ಮಾಡ್ಕೊಂಡಿಲ್ಲ, ಯಾಕೋ Birthday ಅನ್ನೋ ಫೀಲೇ ಇಲ್ಲ ನನಗೆ. ನಿಮ್ಗಳ ಜೊತೆ ನನ್ನ Birthday ಆಚರಿಸ್ಕೋಬೇಕು ಅಂತ ಹೇಳಿ, ಅಂದರೆ ನಿಮ್ಮ ವಿಶಸ್ನ ಕೇಳೋದ್ರಿಂದ ನನ್ನ ಮನ್ಸಿಗೂ ಸಮಾಧಾನ ಆಗುತ್ತೆ ಅಂತ ಹೇಳಿ ಲೈವ್ ಬರ್ತೀನಂತ ಹೇಳಿದ್ದೆ. ಎಂಟೂವರೆಯಿಂದ ಒಂಬತ್ತುವರೆವರೆಗೂ ಬರ್ತೀನಂತ ಹೇಳಿದೆ. ಆದರೆ ನಾನು ಒಂಬತ್ತು ಗಂಟೆಗೆ ಲಾಸ್ಟ್ ಮಾಡಿದೆ ನನ್ನ ಲೈವು. ಪಾತ್ರೆ ನೆನ್ನೆ ಏನೂ ತೊಳೆದೇ ಇರೋದ್ರಿಂದ ಅಷ್ಟೊಂದು ಪಾತ್ರೆ ಆಗಿತ್ತು. ಅದು ಶಾರು ಇದ್ದಿದ್ರೆ ಸ್ವಲ್ಪ ಹೆಲ್ಪ್ ಮಾಡ್ತಿದ್ಲು. ಶಾರು ಮಮ್ಮಿ ಮನೆಗೆ ಹೋಗ್ಬಿಟ್ಟಿದ್ಲು, ಅದರಿಂದ ನಾನೇ ಪಾತ್ರೆ ಎಲ್ಲ ತೊಳ್ಕೊಂಡೆ. ಅಷ್ಟರಲ್ಲಿ ಶಾರು ಬಂದಳು. ಶಾರುನೇ ಈ ವಿಡಿಯೋ ಮಾಡ್ತಿರೋದು. ನಾನು ಕಾಕಡ ಹೂ ಕುಯ್ಕೊಂಡೆ, ಅಂದರೆ ಅವರಪ್ಪ ಐಶುನ ಸಿ ಟಿ ಎಕ್ಸಾಮ್ ಬರ್ಸೋದಕ್ಕೆ ಕರ್ಕೊಂಡು ಹೋಗಿದ್ರಲ್ವ, ಅದಕ್ಕೆ ಪಾಪ ಶಾರು ಕನಕಾಂಬ್ರ ಹೂ ಕುಯ್ಕೊಂಡ್ಲು. ಗಿಡಕ್ಕೆ ಸ್ವಲ್ಪ ನೀರು ಹಾಕಿದೆ. ನಾನು ಲೈವ್ ವೀಡಿಯೋದಲ್ಲಿ ಅದೆಲ್ಲ ಮಾಡಿದ್ದೀನಿ, ನಿಮಗೆ ಗೊತ್ತಾಗುತ್ತೆ ಅನ್ಸುತ್ತೆ. ಲೈವ್ ವೀಡಿಯೋ ಇದೆ ನೋಡಿ. ನಾನೇನಾದರೂ ಮಾಡ್ಕೊಳ್ಳೋಣ ಅಂದ್ಕೊಂಡೆ ನನ್ನ ಅಳತೆಗೆ, ಆದರೆ ನನ್ನ ಫ್ರೆಂಡು ಬಾ ಇಲ್ಲೇ ದೋಸೆ ಮಾಡಿದ್ದೀನಿ, ಕುಂಬಳಕಾಯಿ ಪಲ್ಯ ಮಾಡಿದ್ದೀನಿ ಅಂತ ಹೇಳಿದ್ಲು. ಸೊ ತಿಂಡಿಗೆ ಅವ್ರ ಮನೆಗೆ ಹೋದೆ. ಶಾರು ಕೂಡ ನನ್ನ ಜೊತೆಗೆ ಬಂದಳು, ಅಂದರೆ ಪಕ್ಕದ ಮನೆಯೇ ಅಲ್ವಾ ನನ್ನ ಫ್ರೆಂಡ್ ಅನಿತಾ ಮನೆ. ಸೊ ಅವಳಿಗೂ ಬೇಜಾರಾಗುತ್ತೆ ಅಂತ ಹೇಳಿ ನಾನೇ ಕರ್ಕೊಂಡು ಹೋದೆ. ಅಲ್ಲೇ ಟೀ ಎಲ್ಲ ಆಯಿತು. ಅಲ್ಲಿಂದ ಆಸ್ಪತ್ರೆದು ವಿಡಿಯೋ ಇತ್ತಲ್ವ ಹೋಗಿದ್ದು, ಅದನ್ನು ಎಡಿಟ್ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಅಮ್ಮನ ನೋಡೋದಕ್ಕೆ ಅಂತ ಹೇಳಿ ಅಮ್ಮನ ತಮ್ಮ ಮತ್ತು ಅವ್ರ ಹೆಂಡತಿ ರಿಷಿಕಾ ಗೊತ್ತಲ್ವ ನಿಮಗೆ, ನಾನು ಮೊದಲೇ ಹೇಳಿದ್ನಲ್ಲ ನಮ್ಮನೆ ಟೆಸ್ಟ್ ಟ್ಯೂಬ್ ಬೇಬಿ ಇದು ಅಂತ, ಅವರೆಲ್ಲ ಬಂದಿದ್ದರು ನಮ್ಮ ಮನೆಗೆ. ಅಮ್ಮ ಫೋನ್ ಮಾಡಿ ಬರೋವಾಗ ಅಲ್ಲೇ ಚಿಕನ್ ತೊಗೊಂಡು ಬಾ ಅಂತ ಹೇಳಿದ್ರು. ನಮ್ಮನೆ ಹತ್ರನೇ ಚಿಕನ್ ಅಂಗಡಿ ಇದೆ. ಆದರೆ ಅವರೆಲ್ಲೋ ಮೇಲ್ಗಡೆ ಹೋಗಿದ್ರು. ಮಾವ ಅತ್ತೆ ಎಲ್ಲ ಚಿಕನ್ ಬೇಡ ನಮಗೂ ಅಂದರು. ನಾವು ಗುರುವಾರ ತಿಂತಿರ್ಲಿಲ್ಲ ಅಲ್ವಾ, ಸೊ ಬಜ್ಜಿನೇ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಬಜ್ಜಿ ಮಾಡ್ತಾಯಿದ್ದೀನಿ ಇವಾಗ. ನಿಜ ಹೇಳಬೇಕಂತ ಅಂದರೆ ಇವತ್ತು ನನಗೆ ಸ್ನಾನ ಮಾಡೋ ಮೂಡ್ ಕೂಡ ಇರಲಿಲ್ಲ. ನನ್ನ Birthday ಅಂತ ಹೇಳಿ ನಾನು ಇವತ್ತು ಏನು ಏನಂದರೆ ಏನೂ ಮಾಡ್ಕೊಳ್ಳಿಲ್ಲ. ನಿಮಗೋಸ್ಕರ ಲೈವ್ ಬರಬೇಕಂತ ಹೇಳಿ ಮುಖ ತೊಳ್ಕೊಂಡು ಬ ಹೊಸ ಬಟ್ಟೆ ಹಾಕ್ಕೊಂಡು ಕೂತ್ಕೊಂಡಿದ್ದಷ್ಟೇ. ಹೊಸ ಬಟ್ಟೆ ಅಂತ ಅಂದರೆ ಬರ್ತಡೇಗೆ ಅಂತಲೇ ನಾನು ತೊಗೊಂಡಿಲ್ಲ. ನಾನು ನಿಮಗೆ ಮೂರು ಡ್ರೆಸ್ ತೋರಿಸಿದೆ ಅಲ್ವಾ, ಅದರಲ್ಲಿ ಒಂದು ಬಟ್ಟೆ ಎತ್ತಿಟ್ಟಿದ್ದೆ. ಎಲ್ಲರೂ ಪ್ರೀತಿಯಿಂದ ನನ್ನ ಬರ್ತಡೇಗೆ ವಿಶಸ್ ಹೇಳಿದ್ದೀರಾ, ಕಳಿಸಿದ್ದೀರಾ, thank you so much. ಈ ದಿನದ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಳಿಗ್ಗೆ ತಿಂಡಿ ಅನಿ ಮನೇಲಿ ಆಯಿತು, ನನ್ನ ಫ್ರೆಂಡ್ ಅನಿ ಮನೆಯಲ್ಲಿ. ಮಧ್ಯಾಹ್ನದ ಊಟ ಅಮ್ಮನ ಮನೇಲಿ ಬೆಂಡೆಕಾಯಿ ಸಾಂಬಾರು ಮಾಡಿದರು, ಸೊ ಅದನ್ನೇ ತಿನ್ಕೊಂಡ್ವಿ. ಅಮ್ಮಂಗೆ ಹುಷಾರಿಲ್ಲ ಅಂತ ಗೊತ್ತಾದ ತಕ್ಷಣ ಅಜ್ಜಿ ಬಂದು ಇಲ್ಲೇ ಇದ್ದರು. ಇವತ್ತು ಹೋಗಿದ್ದಾರೆ ವಾಪಸ್ ಊರಿಗೆ.
ತಿಂದಿಲ್ಲ ಅವನು. ಇಲ್ಲಿ ಹಿಡ್ಕೊಳ್ಳಿ ಬಾಳೆಹಣ್ಣು.
ಸುಮ್ನಿರತ್ತೆ, ಹೊಡಿಬೇಡ.
ಓ, ಮತ್ತೆ ಬಾಳೆಹಣ್ಣು ತಗೊಂಡು ಇಲ್ಲಿ ಬಿಟ್ಟಾಳೆ ಇಲ್ಲಿ. ಕೊಲ.
ಒಂದ್ ಕರ್ಕ ಕರ್ಕ ಸಿಕ್ಬಿಡ್ತದೆ.
ಸದ್ಯ ಅಳ್ತಾ ಇಲ್ಲ ಅದು. ಹೊಡೆದ್ಬಿಡ್ತವ ಅವ್ವ.
ಎಲ್ಲ ಒಂದ್ ಬಸ್ಸಿ
ಅಮ್ಮ ಹೊಡಿತಾ? ಹೊಡೆಯೋದ ಅಮ್ಮಂಗೆ? ತ್ರಿಷಾ ಅಮ್ಮಂಗೆ ಹೊಡಿಯೋದಾ? ಹೊಡಿಲ್ಲ ಅಮ್ಮಂಗೆ, ಬೇಡವಾ?
ಸಾರ್ ಚೆನ್ನಾಗಲ್ಲಿ ಅಂದ್ಬಿಟ್ಟು ಹಾಕಿದ್ವಲ್ಲ, ಸಾಕ ಹಾಕ್ಬಿಟ್ಟು ಸಾರು
ತ್ರಿಷಾ ಅಮ್ಮಂಗೆ ಹೊಡಿಲ್ಲ? ಹೊಡಿಲ್ಲ, ಹೊಡಿಬೇಕಂತೆ. ಯಾರ ಮಗಳು ನೀನು? ಅಮ್ಮನ ಮಗಳ, ಅಪ್ಪನ ಮಗಳ? ತ್ರಿಷಿ?
ಅಲ್ಲಿ ಹಪ್ಳ ತಗೋತೀನಿ, ಸಂಡಿಗೆ ತಗೋತೀನಿ, ಒಂದೇ ಬಜ್ಜಿನ ತಗೊಂಡಿ ಬಿಟ್ಬಿಡ್ತಿ. ಬರ ಹಪ್ಳ.
ಏ ನಮ್ಮ ಮಾವ ಇಲ್ಲೇ ಇರ್ತದ, ಹೋಗು.
ಬಿಸ್ಲ ತೊಳ್ಬಿಡ. ಆಯ್ತು ಆಯ್ತು, ಬರ್ತದೆ ಕಡೆ. ಓ, ಕಚ್ಚು ಕಚ್ಚು.
ತ್ರಿಷಿ ಬಾಯ್.
ಕರ್ಕೊ ಕಿರ್ಗೋಲಕ್ ತೋರ್ಸವ ಹೋಗಿ.
ಹ್ಞೂ, ಕರ್ಕೊಂಡು ಹೋಯ್ತೀನಿ, ಕರ್ಕೊಂಡು ಹೋಯ್ತೀನಿ ಬುಧವಾರ. ಸೋಮವಾರ ಒಂದ್ಸಲ ಕರ್ಕೋತೀನಿ, ಬುಧವಾರ ಒಂದ್ಸಲ ಕರ್ತೀನಿ. ತ್ರಿಷಿ ಬಾಯ್.
ಬಾಯ್. ಅರೆ ಬಾಯ್ ಅನ್ನು,
ಬಾಯ್ ಬಾಯ್ ತ್ರಿಷಿ.
ಬಾಯ್ ಅನ್ನು, ಬಾಯ್ ಮಾಡಿ. ಇಲ್ಲ ಕಣವ್ವ, ಮಾಮೂಲಿ ಅದು ಇದು
ಪಾಪ ಅತ್ತೆ ಮಾವ ಜಾಸ್ತಿ ಹೊತ್ತಿಲ್ಲಿ ಇರಲಿಲ್ಲ, ಅವ್ರಿಗೂ ಕೆಲಸ ಇದೆ ಅಂತ ಹೇಳಿ ಹೋಗ್ಬಿಟ್ರು. ಆಮೇಲೆ ಅಮ್ಮ ನೋಡೋದಕ್ಕೆ ಅಂತೇಳಿ ನನ್ನ ಫ್ರೆಂಡ್ ಅನಿ ನಮ್ಮ ಮನೆಗೆ ಬಂದಳು. ಕೂತ್ಕೊಂಡು ಒಂದಷ್ಟೊತ್ತು ಮಾತಾಡಿದ್ವಿ. ಇವತ್ತು ಸಂಜೆ ದೊಡ್ಡಮ್ಮ ಕೂಡ ಮನೆಗೆ ಬಂದರು. ಅವ್ರು ಬಂದಿದ್ದೇನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ನನ್ನ ಫೋನಲ್ಲಿ ಸ್ವಲ್ಪನೂ ಚಾರ್ಜರ್ ಇರಲಿಲ್ಲ. ಯಾಕಂತ ಹೇಳಿದ್ರೆ ಇವತ್ತು ಕರೆಂಟೇ ಇಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಕರೆಂಟೇ ಇರಲಿಲ್ಲ. ಯಾವತ್ತೂ ಬರದೇ ಇರೋ ಮಳೆ ಇವತ್ತು ತುಂಬ ಚೆನ್ನಾಗಿ ಬಂತು. ಮಳೆ ಬಂತು ಅನ್ನೋದಕ್ಕಿಂತ ಹೆವಿ ಗಾಳಿ, ನಿಮ್ಮ ಕಡೆ ಕೂಡ ಅಷ್ಟು ಗಾಳಿ ಬಂತ ಬಂತೋ ಏನೋ ಗೊತ್ತಿಲ್ಲ, ಇಷ್ಟೊಂದು ಗಾಳಿ ಬಂತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ರೀಸೆಂಟಾಗಿ ತೀರ್ಕೊಂಡ್ರಲ್ಲ ನಮ್ಮ ಊರಿಗಿತ್ತಿ ಅವ್ರ ಮಕ್ಳುಗಳು ನೋಡಿ ಇಲ್ಲೇ ಆಟ ಆಡ್ತಾ ಇದ್ದಾರೆ. ಅದು ಇದು ಅಂದ್ಕೊಂಡು ತಲೆಗೆ ಎಣ್ಣೆನೇ ಹಚ್ಕೊಳ್ಳೋಕೆ ಟೈಮ್ ಸಿಕ್ಕಿರಲಿಲ್ಲ. ಅಮ್ಮನ ಮನೆಯಿಂದ ಬಂದು ನಾನು ಶಾರುಖ್ ತಲೆಗೆ ಎಣ್ಣೆ ಹಚ್ಕೊಟ್ಟೆ, ಆಮೇಲೆ ಅವಳು ನನ್ನ ತಲೆಗೆ ಎಣ್ಣೆ ಹಚ್ಕೊಟ್ಲು. ಸಂಜೆಗೆ ಸ್ನಾನ ಮಾಡ್ಕೊಂಡು ದೇವರಿಗೆ ದೀಪ ಹಚ್ಚೋಣ ಅಂತ ಅಂದ್ಕೊಂಡೆ, ಆದರೆ ಸಡನ್ನಾಗಿ ಕರೆಂಟ್ ಹೋಯಿತು. ಕರೆಂಟ್ ಹೋಗಿದ್ದಕ್ಕೆ ಕಾರಣ ಏನು ಅಂತ ಅಂದರೆ ಹೆವಿ ಗಾಳಿ, ಹೆವಿ ಮಳೆ. ಹೆವಿ ಮಳೆ ಏನು ಹೆವಿ ಇಲ್ಲ, ಗಾಳಿ ತುಂಬಾ ಜೋರಾಗಿ ಬರ್ತಿತ್ತು. ನೋಡಿ ಎಷ್ಟು ಜೋರಾಗಿ ಗಾಳಿ ಬರ್ತಿದೆ ಅಂತ. ಬೆಳಿಗ್ಗೆಯಿಂದ ಎಲ್ಲರೂ ವಿಶಸ್ ಹೇಳ್ತಿದ್ರಲ್ವ, ಅವ್ರಿಗೆಲ್ಲ ರಿಪ್ಲೈ ಮಾಡೋದಕ್ಕೆ ನಾನು ಫೋನ್ ಕೈಯಲ್ಲೇ ಇತ್ತು. ಸೊ ನಾನು ಫೋನ್ ಚಾರ್ಜ್ಗೆ ಹಾಕೋದಕ್ಕೆ ಹೋಗಲಿಲ್ಲ. ಸಡನ್ ಆಗಿ ಫೋನ್ ಕೂಡ ಸ್ವಿಚ್ ಆಫ್ ಆಗೋಯಿತು. ಅದರಿಂದ ನೆಕ್ಸ್ಟ್ ಸಂಜೆವರೆಗೆ ಏನಾಯಿತು ಅನ್ನೋ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಈ ಗಾಳಿಗೆ ನಮ್ಮೂರಿನಲ್ಲಿ ತುಂಬ ಮರಗಳೆಲ್ಲ ಬಿದ್ದೋಗಿವೆ. ಹಂಚು ಕೂಡ ಎತ್ತು ಹಾಕಿದೆ ಈ ಗಾಳಿ. ತುಂಬ ಮನೆಗಳಲ್ಲಿ ಶೀಟ್ ಮನೆಗಳಲ್ಲಿ ಶೀಟೆಲ್ಲ ಎದ್ದು ಹೋಗಿದೆ.
ನನ್ನ ಹುಟ್ಟಿದ ಹಬ್ಬದ ದಿನ ನಾನಿರೋ ಚಂದ ಇದು. ಅಪ್ಪ ಇದ್ದಿದ್ರೆ ಹೋಗಿ ಬಂದು ಮಕ್ಕಳು ಕೆಲವೊಂದಷ್ಟು ದುಡ್ಡು ಕೊಡೋರು. ನನ್ನ ಮಕ್ಕಳಂತೂ ಮಿಸ್ ಮಾಡದೆ ಕೇಕ್ ತಂದು ಕಟ್ ಮಾಡಿಸೋರು. ಪಾಪ ಇವಾಗ ಅವ್ರ ಕೈಯಲ್ಲಿ ಯಾರೂ ದುಡ್ಡು ಕೊಡೋರಿಲ್ಲ. ಸೊ ಅದರಿಂದ ಅವರು ಬೇಜಾರು ಮಾಡ್ಕೋತಿದ್ರು, ನಮ್ಮ ಅಮ್ಮಂಗೆ ಏನೂ ಗಿಫ್ಟ್ ತಗೊಳ್ಳಿಲ್ಲ ಈ ವರ್ಷ ಅಂತ. ಇದು ನಾನು ವೀಡಿಯೋ ಮಾಡ್ಕೊಂಡಿದ್ದಲ್ಲ, ನೋಡಿ ಎಷ್ಟು ಜೋರು ಗಾಳಿ ಬರ್ತಿದೆ ಅಂತ. ಯಾರೋ ಸ್ಟೇಟಸ್ ಹಾಕಿದ್ರು ನಮ್ಮೂರಿನವರು, ನಾನು ಸೆಂಡ್ ಮಾಡಿಸ್ಕೊಂಡು ಹಾಕಿದ್ದೀನಿ ಅಷ್ಟೇ.
ಓ, ಅಣ್ಣ ಒಬ್ಬನೇ ಆಗ್ಬಿಟ್ಲೇ.
ತುಂಬ ದಿನದ ಮೇಲೆ ಮಳೆ ಬಂದಿದ್ದು ನೋಡಿ ನನಗಂತೂ ತುಂಬ ಖುಷಿ ಆಯಿತು. ನನ್ನ ಗಿಡಗಳಿಗೆ ಸಂಪೂರ್ಣವಾಗಿ ನೀರಾಯಿತು. ಪಾಪ ಬೇರೆಯವ್ರ ಮನೆಯೆಲ್ಲ ಹಾನಿಯಾಗಿರೋದಕ್ಕೆ ಸ್ವಲ್ಪ ಬೇಜಾರಾಯಿತು. ಇಲ್ಲಿಗೆ ಈ ದಿನದ ವ್ಲಾಗ್ ಮುಕ್ತಾಯವಾಗ್ತಿದೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.